ಸಮಂದೂರು ಗ್ರಾಮ ಪಂಚಾಯತ್ನ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯನ್ನು ಸಮಂದೂರು ಗ್ರಾಮ ಪಂಚಾಯಿತಿ ರಂಗಮಂದಿರದಲ್ಲಿ ಆಗಸ್ಟ್ ಮೂವತ್ತರಂದು ನಡೆಯಿತು. ಸಮಂದೂರು ಗ್ರಾಮ ಪಂಚಾಯಿತಿಯಲ್ಲಿ ಹನ್ನೊಂದು ಮೂವತ್ತಕ್ಕೆ ನೆರವೇರಬೇಕಾಗಿದ್ದ ಗ್ರಾಮ ಪಂಚಾಯಿತಿಯ ಸಭೆಯು ಒಂದು ಗಂಟೆಗೆ ನೆರವೇರಿದೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರವರು ಮಾತನಾಡಿ, ಅತ್ಯಂತ ಪಾರದರ್ಶಕವಾಗಿ ಜನಪರ ಕಾರ್ಯಗಳನ್ನು ಗ್ರಾಮ ಪಂಚಾಯತ್ ಮಾಡುತ್ತಾ ಬರುತ್ತಿದೆ. ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಗ್ರಾಮಸ್ಥರ ಸಹಕಾರವೂ ಬೇಕು ಎಂದರು. ಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ಸಮಂದೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದ ಅಭಿವೃದ್ಧಿ ಕಾರ್ಯಕ್ರಮಗಳ ವರದಿ ಮಂಡಿಸಲಾಯಿತು. ಸರಕಾರದ ಇಪ್ಪತ್ತ ಎಂಟು ವಿವಿಧ ಇಲಾಖೆಗಳ ಪೈಕಿ ಐದರಿಂದ ಎಂಟು ಇಲಾಖೆಗಳು ಮಾತ್ರವೇ ಹಾಜರಾಗಿ ಇಲಾಖರವರು ಮಾಹಿತಿ ನೀಡಿದ್ದರು. ಇನ್ನುಳಿದ ಇಲಾಖೆಯ ಅಧಿಕಾರಿಗಳು ಹಾಜರಾಗಿರಲಿಲ್ಲ. ಸಾರ್ವಜನಿಕರಿಂದ ಹಲವಾರು ಅರ್ಜಿ ಅಹವಾಲುಗಳನ್ನು ಸ್ವೀಕರಿಸಿ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಯಿತು ಹಾಗೂ ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ತೊಂದರೆಗಳ ಬಗ್ಗೆ ಚರ್ಚಿಸಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರು ನಮ್ಮ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂತಹ ಮಹಾನಾಯಕರು. ಸಮಂದೂರು ಗ್ರಾಮ ಪಂಚಾಯಿತಿಯ ಮುಂಭಾಗವಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯ ಬಳಿ ಸ್ವಚ್ಛತೆಯನ್ನು ಕಾಪಾಡದೆ ಇರುವುದು ಸಾರ್ವಜನಿಕರ ಕಣ್ಣಿಗೆ ಗುರಿಯಾಗಿದೆ. ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಚಾವಣಿಯನ್ನು ಅಳವಡಿಸಲು ಭಾರತೀಯ ಭೀಮಸೇನೆ ಸಂಘಟನೆಯ ಅಧ್ಯಕ್ಷರಾದಂತಹ ಕೆಎನ್ ಬ್ಯಾಟರಾಜುರವರು ಸಮಂದೂರು ಗ್ರಾಮ ಪಂಚಾಯಿತಿಯ ಪಿಡಿಒ ಹಾಗೂ ಅಧಿಕಾರಿಗಳಿಗೆ ಎಷ್ಟೇ ಬಾರಿ ಮನವಿ ಪತ್ರವನ್ನು ಸಲ್ಲಿಸಿದರೂ ಇದಕ್ಕೆ ಸ್ಪಂದಿಸದ ಅಧಿಕಾರಿಗಳು ಇಂದು ಅದೇ ಪುತ್ಥಳಿಯ ಪಕ್ಕ ಗ್ರಾಮ ಸಭೆಯ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ದಾರೆ ಎಂದು ಭಾರತೀಯ ಭೀಮಸೇನೆ ಸಂಘಟನೆಯ ಅಧ್ಯಕ್ಷರಾದಂತಹ ಕೆಎನ್ ಬ್ಯಾಟರಾಜುರವರು ತಿಳಿಸಿದ್ದರು. ಹಾಗೂ ಈ ಕೂಡಲೇ ಸಮಾಜ ಕಲ್ಯಾಣ ಇಲಾಖೆಯವರು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಪುತ್ಥಳಿ ಬಳಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಹಾಗೂ ಮೇಲ್ಛಾವಣಿಯನ್ನು ಅಳವಡಿಸಬೇಕಾಗಿ ಸಮಂದೂರು ಗ್ರಾಮ ಸಭೆಯಲ್ಲಿ ಚರ್ಚೆಗಳು ನಡೆದವು. ಮುಖ್ಯವಾಗಿ ಅಪಾಯಕಾರಿ ಮರ ತೆರವು ಹಾಗೂ ಪಿಡಬ್ಲ್ಯೂಡಿ ಇಲಾಖೆಗಳು ಸಮರ್ಪಕ ಚರಂಡಿ ನಿರ್ವಹಣೆ ಮಾಡುವಂತೆ ಸಾರ್ವಜನಿಕರು ಬೇಡಿಕೆ ಇಟ್ಟರು. ಜಲಜೀವನ್ ಮಿಷನ್ ಜೆಜೆಎಂ ಕುಡಿಯುವ ನೀರಿನ ಯೋಜನೆಗೆ ಪೈಪ್ಲೈನ್ ಸಮರ್ಪಕ ಕಾಮಗಾರಿ ಮಾಡದೆ ಅವೈಜ್ಞಾನಿಕವಾಗಿ ಅಳವಡಿಸಿರುವ ನೀರು ಪೂರೈಕೆ ಪೈಪ್ ಮನೆ ಎದುರು ಸಮರ್ಪಕವಾಗಿ ನಲ್ಲಿ ಅಳವಡಿಸಿಲ್ಲ. ಯೋಜನೆಯಡಿ ನಡೆದಿರುವ ಅಕ್ರಮವು ಕಣ್ಣಿಗೆ ರಾಚುತ್ತದೆ.
ಹಿನ್ನೆಲೆಯಲ್ಲಿ ಈ ನಮ್ಮ ತಾಲೂಕಲ್ಲಿ ಸಮಂದೂರು ಒಂದೇ ಅಲ್ಲ, ಸಮಂದೂರು, ಬಿದರಗುಪ್ಪೆ, ಹಂದೇನಹಳ್ಳಿ ಮೂರು ಸಂಸ್ಥೆನ ಸ್ಥಳಾಂತರ ಮಾಡಿರ್ತಾರೆ. ಆದರೂ ಆದರೂ ಈ ಇಲ್ಲಿರೋ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ವಾರದಲ್ಲಿ ಮೂರು ದಿನ ನಮ್ಮ ಸಂಚಾರಿ ವಾಹನ ಸಮಂದೂರು ಆಸ್ಪತ್ರೆ ಹತ್ರ ಬೆಳಗ್ಗೆ ಬಂದು ಅವ್ರು ಅವರೊಂದು ಅರ್ಧ ಗಂಟೆ ಕಾದಿದ್ದು ಅಲ್ಲಿ ಯಾವ್ದಾದ್ರು ಚಿಕಿತ್ಸೆಗಳು ಮಾಡುವಂಥದ್ದಿದ್ರೆ ಮಾಡಿಕೊಟ್ಟು ಹೋಗ್ತಾ ಇದ್ದಾರೆ. ಆಮೇಲೆ ಇದನ್ನ ಸರಿದೂಗ್ಸಕ್ಕೆ ಈಗ ತಾನೇ ನಾನು ಹೇಳಿದೆ ಒಂದು ಒಂಬತ್ತು ಆರು ಎರಡು ಈ ನಂಬರ್ ಕರೆ ಮಾಡಿದರೆ ಎನಿ ಟೈಮ್ ಅವರು ಹಗಲೊತ್ತಿನಲ್ಲಿ ಆಗಬೇಕದು, ಸಂಜೆ ರಾತ್ರಿ ಬರೋದಿಲ್ಲ ಅವರು. ಸಂಚಾರಿ ವಾಹನ ವಾರದಲ್ಲಿ ಮೂರು ದಿನ ಬರ್ತಿರುತ್ತೆ. ಆಮೇಲೆ ಈಗ ಇಲ್ಲಿ ಆಸ್ಪತ್ರೆ ಸ್ಥಳಾಂತರ ಆಗಿರೋ ಕಾರಣ ರೈತರಿಗೆ ತೊಂದರೆ ಆಗಬಾರ್ದು ಅಂತ ಈ ಭಾಗನ ನಾವು ಮಾಯಸಂದ್ರಕ್ಕೆ ಸೇರ್ಪಡೆ ಮಾಡಿಸಿದ್ದೀವಿ. ಮಾಯಸಂದ್ರದಲ್ಲಿ ಮೊದಲು ಒಬ್ಬರೇ ಸಿಬ್ಬಂದಿ ಇದ್ರು ಮಲ್ಲೇಶ ಅವರು, ಈಗ ಜಯಕುಮಾರ್ ಅನ್ನೋ ಹುಡುಗನು ಬಂದಿರ್ತಾನೆ. ಹಾಗಾಗಿ ನಿಮ್ಗೇನು ತೊಂದರೆ ಆಗದಂಗೆ ಆ ಕಾಲ್ ಕಾಲ್ಗೆ ಲಸಿಕೆಗಳಿರ್ಬೋದು. ಚಿಕ್
ಸುಮಾರು ಐದಾರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಗ್ತದೆ.
ಹೌದು
ರಾಸುಗಳನ್ನ ಸಾಗಿಸೋದು ಕಷ್ಟ ಇದೆ. ಮತ್ತೆ ಈ ಕಡೆ ಬರಬೇಕಾದ್ರೆ ಸುಮಾರು ಎಂಟು ಕಿಲೋಮೀಟರ್ ಆನೇಕಲ್ ತಾ ಕೇಂದ್ರಕ್ಕೆ ಬರಬೇಕಾಗ್ತದೆ.
ಹೌದು
ಅದರಿಂದ ಅಲ್ಲಿ ಅಲ್ಲಿ ಆ ಭಾಗದಲ್ಲಿ ಸುಮಾರು ನಾಲ್ಕೈದು ಹಳ್ಳಿಗಳಿಂದ ಜನ ತೊಂದರೆ, ರೈತರಿಗೆ ತೊಂದರೆ ಆಗ್ತಾ ಇದೆ.
ಹೌದು ನಾವು ಇದನ್ನ ನಾವು ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಬಹುತೇಕ ಇದು ಮತ್ತೆ ವಾಪಸ್ಸು ಒಂದು ಇದು ಒಂದು ಉಪಕೇಂದ್ರ ಅಂತ ಅಂದ್ಬಿಟ್ಟು ಗುರುತಿಸ್ಬಿಟ್ಟು ಇದಕ್ಕೆ ಸೇವೆ ಪ್ರಾರಂಭ ಮಾಡೋ ಹಂತದಲ್ಲಿದೆ ಇದು. ಇದು ಮತ್ತು ಹಂದೇನಹಳ್ಳಿ ಈ ಎರಡು ಭಾಗದಲ್ಲಿ ಇದು ಗಡಿ ಭಾಗ ಆಗಿರೋದ್ರಿಂದ ಇಲ್ಲಿ ನಮ್ಗೆ ಹೆಚ್ಚು ರಾಸುಗಳು ಈ ಕಡೆಗೆ ಹೆಚ್ಚು ನಮ್ಗೆ ಆ ಕಡೆಯಿಂದನೇ ಕಾಯಿಲೆಗಳು ಬರೋದು ನಮ್ಮ ರಾಸುಗಳು ತಮಿಳ್ನಾಡು ಕಡೆಯಿಂದ. ಆದ್ದರಿಂದ ಈ ಭಾಗ ನಮ್ಗೆ ಬೇಕು ಅನ್ನೋದನ್ನು ನಾವು ತಾಂತ್ರಿಕವಾಗಿ ಪತ್ರ ಹಾಕಲಾಗಿ ಶಾಸಕರು ಅದರ ಬಗ್ಗೆ ಎಲ್ಲ ಒಲವು ತೋರಿರೋದ್ರಿಂದ ಇದನ್ನು ಉಪಕೇಂದ್ರ ಅಂತ ಮಾಡಿ ಒಬ್ಬ ಸಿಬ್ಬಂದಿನ ಅಲ್ಲಿ ನಿಯೋಜನೆ ಮಾಡೋ.
ಅದೆಲ್ಲ ಬಿಡು. ಇಲ್ಲ ಇಲ್ಲಿ ಹ್ಞೂ ಕೊಡ್ತೀನಿ. ಡಾಕ್ಟರ್ ಬಿ ಆರ್ ಎಂ ನಾನು ಹೇಳಿದ ಹಾಕ್ತೀಯಾ? ಇಲ್ಲ, ಸ್ವಚ್ಛತೆ ಇಲ್ಲ ಅಂತ ಹಾಕು. ಬಾ ಸಮಸ್ಯೆ ಹೇಳಿ. ಬೇಕು ಇಲ್ಲಿ ನಿಂತ್ಕೊಳ್ರ, ಇಲ್ಲಿ ನಿಂತ್ಕೊಳ್ರಲ್ಲ, ಇಲ್ಲಿ ನಿಂತ್ಕೊಳ್ರಲ್ಲ, ಇಲ್ಲಿ ಇಲ್ಲಿ ಬನ್ರಿ ಇಲ್ಲಿ.
ಇಲ್ಲೇ ಇಲ್ಲೇ ಆಗ್ತದೆ. ನೀವು ಹ್ಮ್.
ಸಮಂದು ಸಮಂದೂರು ಗ್ರಾಮ ಪಂಚಾಯತಿ ಮುಂಭಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸ್ಥಾಪನೆ ಮಾಡಿ ಸುಮಾರು ಒಂದು ಎಂಟು ತಿಂಗಳು ಒಂದು ವರ್ಷ ಆಗಿ ಬರ್ತದೆ. ಒಂದು ವರ್ಷದ ಈಚೆಗಡೆ ನಮ್ಮ
K N Batraj K N Batraj K N Batraj.
K N Byataraju ಹಾಗೂ ಗ್ರಾಮಸ್ಥರು ಎಲ್ಲ ಸೇರಿ ಈ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ರು. ಆದ್ರೂ ಸಹ ಇಲ್ಲಿ ಪಂಚಾಯತ್ ಸಮಂದೂರು ಗ್ರಾಮ ಪಂಚಾಯತಿ ಕಾರ್ಯಾಲಯ ಐತೆ, ಸಿಬ್ಬಂದಿಯವ್ರಿಗಿದೆ, ನಮ್ಮ ಪಿ ಡಿ ಅವ್ರು ಇದ್ದಾರೆ, ಜೊತೆಗೆ ಅಧ್ಯಕ್ಷರು ಸದಸ್ಯರೆಲ್ಲ ಇದ್ದಾರೆ. ಈ ಬಾಬಾ ಸಾಹೇಬರು ಆವರಣದಲ್ಲಿ ಸ್ವಚ್ಛತೆ ಅನ್ನೋದು ಇಲ್ಲ. ಇಲ್ಲೆಲ್ಲ ಕಸ ಅನ್ನೋದು ಪ್ಲಾಸ್ಟಿಕ್ ಇವೆಲ್ಲ ಬಳಕೆ ಮಾಡಿ ಇದ್ದಾರೆ. ಈ ಈ ಸಂದರ್ಭ ಗ್ರಾಮ ಸಭೆ ಸಂದರ್ಭದಲ್ಲಿ ಬ್ಯಾಟರಾಜ್ ಅವರು ಪಿ ಡಿ ಅವ್ರಿಗೆ ಸ್ವಲ್ಪ ಪ್ರಶ್ನೆ ಮಾಡಿ ಕೇಳಿದ್ರು, ಏನ್ ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಮುಂದೆನೆ ಸ್ವಚ್ಛತೆಯಲ್ಲೇ ಗ್ರಾಮ ಸಭೆ ನೆರವೇರಿಸ್ತಾ ಇದ್ದಾರೆ ಅಂತ. ಆಗ ಈ ಈ ಏನೋ ಏನೋ ಬ್ಯಾಟರಾಜ್ ಅವರು ಇಲ್ಲೇ ಸ್ಥಳಕ್ಕೆ ಬಂದ್ರೆ ಅವರೇ ಒಂದೆರಡು ಮಾತು ಮಾತಾಡ್ತಾರೆ, ಕೇಳಿ ಅವ್ರು ಏನ್ ಹೇಳ್ತಾರೆ ಕೇಳಿ. ನೇರಗೆ ಬಿಟ್ಬಿಡಲ್ಲ
ಏನು ಸರ್, ಇಡೀ ದೇಶಕ್ಕೆ ಬಾಬಾ ಸಾಹೇಬರು ಸಂವಿಧಾನವನ್ನು ಬರೆದುಕೊಟ್ಟು ಮಹಾನ್ ನಾಯಕರು, ಇಡೀ ವಿಶ್ವನೇ ಬಾಬಾ ಸಾಹೇಬರ ಒಂದು ಆ, ದೊಡ್ಡ ಮೂರ್ತಿಗಳು ಅಂದರೆ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಏನಾದರೂ ಮೂರ್ತಿಗಳಿದ್ದಾದಂದ್ರೆ ಬಾಬಾ ಸಾಹೇಬ್ರದ್ದು ಮಾತ್ರ.
ಮಗ.
ಆದರೆ ಇಡೀ ಭಾರತ ದೇಶದಲ್ಲಿ ಎಲ್ಲೇ ಇದ್ದರೂ ಕೂಡ ಸುಮಾರು ಆ, ಪುತ್ಥಳಿಗಳ ಮುಂಭಾಗ ಎಲ್ಲೂ ಕೂಡ ಸ್ವಚ್ಛತೆ ಇರೋದಿಲ್ಲ. ಅದರಲ್ಲೂ ಕೂಡ ಈ ಆನೇಕಲ್ ತಾಲೂಕು ಸಮಂದೂರು ಗ್ರಾಮ ಪಂಚಾಯತಿ ಮುಂಭಾಗನೇ ಇರ್ತಕ್ಕಂಥ ಬಾಬಾ ಸಾಹೇಬರ ಆ, ಪುತ್ಥಳಿ ಮುಂಭಾಗ ನಾವು ಎಷ್ಟು ಬಾರಿ ಕೂಡ ಪಿ ಡಿ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಮನವರಿಕೆ ಮಾಡಿದ್ರು ಕೂಡ ಸರಿಯಾಗಿ ಸ್ಪಂದನೆ ಮಾಡದಿರ್ತಕ್ಕಂಥ ಸ್ಪಂದನೆ ಮಾಡ್ತಿರ್ತಕ್ಕಂಥ ಇದು ಸಮಾಜದಲ್ಲಿ ಯಾವ ನಿಟ್ಟಿನಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅನ್ನೋದು ತುಂಬ ಮನಸ್ಸಿಗೆ ನೋವನ್ನು ತರುವಂಥ ವಿಷಯ. ನಾನು ಭಾರತೀಯ ಭೀಮಸೇನೆ ಸಂಘಟನೆಯ ರಾಜ್ಯ ಅಧ್ಯಕ್ಷರಾಗಿ ಸುಮಾರು ಬಾರಿ ಇಲ್ಲಿ ಅಹವಾಲುಗಳನ್ನು ಕೊಟ್ಟಿದ್ದೀನಿ. ಈ ಬಾಬಾ ಸಾಹೇಬರ ಏನು ಮೇಲೆ ಇರ್ತಕ್ಕಂಥ ಛಾವಣಿಯನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಾನು ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರಿಗೆ ನಾನು ಮನವಿ ಕೊಟ್ಟಿದ್ದೆ. ಯಾವುದೂ ಕೂಡ ಇದುವರೆಗೂ ಕೂಡ ಇದು ಕಾರ್ಯರೂಪಕ್ಕೆ ಬಂದಿಲ್ಲ. ಈ ನಿಟ್ಟಿನಲ್ಲಿ ಇವತ್ತು ಏನು ಇಲ್ಲಿ ಪಂಚಾಯತಿ ಮುಂಭಾಗ ಇರತಕ್ಕಂಥ ಒಂದು ಬಾಬಾ ಸಾಹೇಬರ ಸ್ಟ್ಯಾಚು ಮುಂದಾಗಡೆ ಇಷ್ಟು ಗಲೀಜಾಗಿರ್ತಕ್ಕಂಥ ಈ ನಿಟ್ಟಿನಲ್ಲಿ ಇವತ್ತು ಅದೇ ಮುಂಭಾಗನೇ ಇವತ್ತು ಇವರು ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಇದು ಎಷ್ಟು ಮಾತ್ರ ಸರಿ ಅಂತೇಳಿ ನಮಗೆ ತುಂಬ ನೋವು ತರೋಂಥ ವಿಷಯ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವರು ಇದೇ ರೀತಿ ಏನು ಬಾಬಾ ಸಾಹೇಬರ ಆಗಿರ್ಬೋದು, ಮಹಾನಾಯಕರು ಯಾರೇ ರಾ ಈ ನಮ್ಮ ದೇಶದ ಮಹಾನಾಯಕರಿಗೆ ಅಪಮಾನ ತರುವಂಥ ವಿಷಯಗಳಲ್ಲಿ ಇವರು ಇದೇ ರೀತಿ ಬಲತಾಯಿ ಧೋರಣೆಯನ್ನು ಮಾಡ್ತಾಯಿದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಪಾಠವನ್ನು ಕಲಿಸೋಂಥ ಕೆಲಸ ನಾವು ಮಾಡ್ತೀವಿ.
ಇದೇ ಗ್ರಾಮ ಸಭೆ ಸಂದರ್ಭದಲ್ಲಿ ಬ್ಯಾಟರಾಜ್ ಅವರು ಒಂದು ಅಂಬೇಡ್ಕರ್ ಪುತ್ಥಳಿ ಮುಂದೆ ಸ್ವಚ್ಛತೆ ಇಲ್ಲ, ಏನು ಗ್ರಾಮ ಸಭೆ ಅಂತ ಪಿ ಡಿ ಪ್ರಶ್ನೆ ಮಾಡಿದಾಗ ಆ ಸಿಬ್ಬಂದಿನ ಕರೆಸಿ ಇಲ್ಲಿ ಚಿಕ್ಕದಾಗಿ ಚೊಕ್ಕವಾಗಿ ಒಂದು ಸ್ವಲ್ಪ ಸ್ವಚ್ಛತೆ ಮಾಡಿದ್ದಾರೆ. ಇದು.
ಸಭೆ ನಡವಳಿನಲ್ಲಿ ದಯಮಾಡಿ ನೋಡಲ್ ಅಧಿಕಾರಿಗಳು.
ಹಲೋ, ಇದು ಇಂಟರ್ ಕ್ಯಾಸ್ಟ್ದು ಅರ್ಜಿ ಹಾಕಿ ಎರಡು ವರ್ಷ ಆಗಿದೆ.
ಯಾವುದು?
Inter caste marriage.
ಹಾಂ, ಓಕೆ.
ಇದೇ ಸಬ್ಬಾಂಗ್ಲ ಗ್ರಾಮದ ಪವನ್ ಮತ್ತೆ ಪ್ರಿಯಾ ಅಂತೇಳಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹನ್ನೊಂದನೇ ತಾರೀಕು ಏಳನೇ ತಿಂಗಳಲ್ಲಿ ಹಾಕಿರ್ತಕ್ಕಂಥ ಅರ್ಜಿ.
ಹ್ಞೂ
ನಾನು ಸುಮಾರು ಬಾರಿ ನಿಮ್ಮ ಕಚೇರಿಗೆ ಭೇಟಿ ಕೊಟ್ಟಿದ್ದೀನಿ, ಇದ್ರ ಫೈಲೇ ಇಲ್ಲ ಅಂತ ಹೇಳ್ತಿದ್ದೀರಿ.
ಅದು ಆಟಲ್ಲಿ ಅದೇನು ರಿಜೆಕ್ಟ್ ಆಗಿದೆ ಏನಂತ, ಯಾವ ಕಾರಣಕ್ಕೆ ರಿಜೆಕ್ಟ್ ಆಗಿದೆ ಅಂತ ಅದು ಇವತ್ತು ನೀವು ಈಗಲೇ ಅದಕ್ಕೆ ಏನಾಗಿದೆ ಅಂತ ಕೊಡಿ, ಇಲ್ಲ ಈಗಲೇ ಹೇಳ್ಬಿಡ್ತೀನಿ. ಅದಕ್ಕೆ ಆನ್ಲೈನಲ್ಲಿ ಏನಂದ್ರೆ ಸೀನಿಯಾರಿಟಿ ಪ್ರಕಾರ ಅದು ಕ- ಇದಾಗುತ್ತೆ. ಅದು ಏನಂದ್ರೆ
ಇನ್ನೂ ಎಷ್ಟು ವರ್ಷಗಳ ಕಾಲ ಬೇಕು?
ಅದು ಕ ನಾವು ಅದು ಹೆಸರು ಹೇಳಿ ಅದು
ಪವನ್ ಪ್ರಿಯಾ ಯಾದವ್.
ಬೇರೆ ಯಾವುದೂ ಸಾಮಾನ್ಯವಾಗಿ ಪೆಂಡಿಂಗ್ ಇರಲ್ಲ. ಮೂವತ್ತೇಳು ಇಪ್ಪತ್ನಾಲ್ಕು ಏನು ಡಾಕ್ಯುಮೆಂಟ್ಸ್ ಬೇಕಮ್ಮ?
ಅದೇ ಅಷ್ಟೇನಾ? ಹ್ಞೂ ಮತ್ತೆ ಮಾರ್ಕ್ಸ್ ಇದು ಕೊಟ್ಟಿಲ್ವಂತೆ ವರ್ಗಾವಣೆ ಪತ್ರ. ಆಯಿತು, ಅಷ್ಟು ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ, ಕೊಡಿ, ಇಮಿಡಿಯೇಟಾಗಿ ಮಾಡ್ಕೊಡ್ತೀವಿ ಅಂತಂದ್ರೆ ಇಲ್ಲ.
ಆರು ಪರ್ಸೆಂಟ್ ಮೇಲೆ ಪಡ್ತಕ್ಕಂಥ ಸಹಾಯಧನವನ್ನ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಎಷ್ಟು ಜನ ಮಕ್ಕಳಿಗೆ ನೀವು ಸಹಾಯಧನವನ್ನ ಕೊಟ್ಟಿದ್ರ ಅನ್ನೋ ಒಂದು ಪಟ್ಟಿ ಏನಾದರೂ ಇದೆ, ತಾವು ದಯಮಾಡಿ ಮನ್ನಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಅದು ತಾಲೂಕು ವೈಸ್ ಮಾಡ್ತಕ್ಕಂಥದ್ದು ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ವೈಸ್ ಸಿಗಲ್ಲ. ನಮ್ಮ ತಾಲೂಕಲ್ಲಿ ಎಷ್ಟಿದೆ ಅಂತ ಅಷ್ಟನ್ನು ಬೇಕಾದ್ರೆ ಹೇಳ್ಬೋದು. ನಮ್ಮ ಇದು ಯಾವುದೂ ಪೆಂಡಿಂಗ್ ಇಟ್ಕೊಳ್ಳೋದು, ಎಲ್ಲ ಆನ್ಲೈನೇ. ಅದು ಏಳು ಸಾವಿರ ಬರ್ತದೆ, ಏಳು ಸಾವಿರ ಬರ್ತದೆ. ಅದು ಡಿ ಡಿ ಪಿ ಇದು ಬಿ ಇ ಒ ಮುಖಾಂತರನೇ ಕಳಿಸ್ಬಿಡ್ತೀವಿ. ಅಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಡಾಟಾ ಕೂಡ ನಾವು ಎಜುಕೇಷನ್ ಡಿಪಾರ್ಟ್ಮೆಂಟ್ ತಗೊಂಡು ಹಾಗಾಗಿ ಅವರ ಕ್ಯಾಂಡಿಡೇಟ್ ಅಕೌಂಟ್ಗೆ ನಾವು ಹೋಗ್ತದೆ.
ರಸ್ತೆಗಳ ನಿರ್ಮಾಣ ಮಾಡ್ತೀವಿ ಅಂತ ತಾವು ಹೇಳಿದ್ರಿ, ಏನು ಎಸ್ ಸಿ ಪಿ ಕೋಟ
ಹೌದೌದು, ಹಾಂ.
ಇದುವರೆಗೂ ಎಷ್ಟು ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಕಾಲೋನಿಗಳಲ್ಲಿ ರಸ್ತೆ ಮತ್ತೆ ಚರಂಡಿ ವ್ಯವಸ್ಥೆಗಳು ಆಗಿದ್ದಾವೆ, ಅದ್ರ ದಾಖಲೆಗಳು ಏನಿಲ್ವಾ?
ಅದು ದಾಖಲೆಗಳು ಗ್ರಾಮ ಪಂಚಾಯತಿನ ಸಿಗ್ತವೆ, ನಮ್ಮ ಇಲಾಖೆ ನಮ್ಮ ಈ ಮ್ಯಾನೇಟರ್ ಮಾಡ್ತದೆ.
ಇಲಾಖೆ ಮಾನಿಟರ್ ಮಾಡುತ್ತೆ.
ಸಿಗ್ತದೆ ಅದು ತಾಲೂಕು ವೈಸ್ ಸಿಕ್ಕಿದಾಗ ನಿಮ್ಮ ಪಂಚಾಯತಿಗಳಲ್ಲಿ ಏನು ಮಾಡ್ತಾರೆ ಅದನ್ನೆಲ್ಲ ಕೊಡ್ತಾರೆ.
ಊರು ಒಳಗಡೆ ಕಾಲೋನಿ ಇದೆ, ಚರಂಡಿ ಇದೆ, ಆದ್ರೆ ಚರಂಡಿನ ನೀರೇ ಹೋಗ್ತಾ ಇಲ್ಲ. ಅದಕ್ಕೆ ನಾನು ನಿಮ್ಮ ಇಲಾಖೆಗೆ ಎರಡು ಬಾರಿ ನಾನು ಮನವಿ ಪತ್ರ ಕೊಟ್ಟಿದ್ದೀನಿ, ಅದು ನನ್ನ ಸಂಘಟನೆಯ ಲೆಟರ್ಡ್ ಮುಖಾಂತರ. ದಯಮಾಡಿ ತಾವು ಅದ್ರ ಬಗ್ಗೆ ಗಮನ ತಗೊಂಡು ಇವತ್ತಾದರೂ ಕೂಡ ನೀವು ಸ್ಥಳ ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಓಕೆ, ಖಂಡಿತ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಕಟ್ಟಿ ಸುಮಾರು ಹತ್ತು ವರ್ಷಗಳಾಗಿದೆ. ಅದು ಮೇಲ್ಗಡೆ ನೀರು ನಿಂತ್ಕೊಂಡು ಇಡೀ ಬಿಲ್ಡಿಂಗ್ ಎಲ್ಲ ಸುರಿತಾ ಇದೆ. ಅದು ದುರಸ್ತಿ ಮಾಡೋದು, ನಿರ್ವಹಣೆ ಮಾಡೋದು ಯಾರು?
ಅದು ಪಂಚ ಹ್ಯಾಂಡ್ ಓವರ್ ಮಾಡ್ತೀವಿ, ಅಲ್ಲಿ ಪಂಚಾಯತಿ ಅವರೇ ಮೇಂಟೈನ್ ಮಾಡ್ಬೇಕಾಗ್ತದೆ.
ಫುಲ್ಲು ಬಿಲ್ಡಿಂಗ್ ಎಲ್ಲ ಸುರಿತಾ ಇರ್ತದೆ. ನಮ್ಮ ಜೈ ಮಹಾದೇವಪ್ಪ ಸರ್ ಫುಲ್ಲು ನೀರು ಹೊರಗಡೆನೆ ಹೋಗಿಸೋದಿಲ್ಲ. ಇದುವರೆಗೂ ಅದಕ್ಕೆ ಸಂಬಂಧಪಟ್ಟಂತೆ ಒಳಗಡೆ ಅದಕ್ಕೆ ಏನು ಪೀಠೋಪಕರಣಗಳಿರ್ಬೋದು ಅದೆಲ್ಲ ಏನೂ ಕೊಟ್ಟಿಲ್ಲ.
ಸರ್, ಇದು ಏನಾಗುತ್ತೆ ಮಾಡ್ತಾರೆ, ನಿರ್ಮಾಣ ಮಾಡಿ ಯಾವ ಗ್ರಾಮ ಪಂಚಾಯತ್ಗಳು ಮಾಡ್ತಾರೆ, ಗ್ರಾಮ ಪಂಚಾಯತ್ಗಳು ಕೊಡ್ತಾರೆ, ಪುರಸಭೆ ಬಂದಾಗ ಪುರಸಭೆಗೆ ಕೊಡ್ತಾರೆ. ಮೇಂಟೈನ್ ಮಾಡ್ತಕ್ಕಂಥದ್ದು ಆಯಾ ಭಾಗಕ್ಕೆ ಬರ್ತದೆ.
ಅದು ಹೇಳ್ಬೇಕಲ್ಲ.